ಅಗಳೇ ಅಲ್ಲೋಗಳು ಕೆಂಚಮ್ಮನ ನೋಡು, ಕರಿ ಅವಳನ್ನೇನೋ ಒಂದು ಕೇಳ್ಬೇಕಾಗಿತ್ತು ಇತ್ಲಾಗಿ.
ನೀನು ಕಣ್ ಕಾಣಂಗಿದ್ರೆ ಕರಿ, ಕಣ್ ಕಾಣ್ತಿದ್ದಿದ್ರೆ ಸುಮ್ಮ ಕೂಕ. ಯಾಕೆ ಅದೇ ಹೋಗೋರ್ನ ಬೀದಿಗೆ ಹೋಗೋರ್ನೆಲ್ಲ ಅಲ್ಲಿ ಅವಳು ಹೋಗ್ತಾಳೆ ಇವಳು ಹೋಗ್ತಾಳೆ ಕರಿ ಅಂತಂದು ಹೇಳ್ತೀಯ. ನೀನು ಮಾಡೋ ಕೆಲಸ ಇಲ್ವೇ ನಿನಗೆ? ಯಾರನ್ನ ಓಡಾಡಲಿ ಅವ್ರು ಯಾರು, ಅವ್ರ ಧ್ವನಿ ಗುರ್ತಿಸೇ ಹೇಳ್ತೀಯಲ್ಲ ನೀನು. ಅಲ್ಲಕಣೆ ಭಾಗ್ಯಮ್ಮ, ಯಾರು ಮಾತಕ್ಕೆ ಹೋಗ್ತಿದ್ದೆ ಹಂಗೆ ಅಲ್ಲಿ ಮಾತಾಡ್ತಿದ್ದಲ್ಲ, ಧ್ವನಿ ಕೇಳೇನೆ ಇವಜ್ಜಿ ಅಲ್ಲಿ ಯಾರೋ ಹೋಗ್ತಾರೆ ನೋಡು, ಆ ಭಾಗ್ಯಮ್ಮನ ಕರಿ ಅಂತಂದೇಳಿ ಅಂತ ಕಣೆ. ಯಾಕೆ ಅತ್ಲಾಗ ಹೋಗ್ತಿದ್ದಲ್ಲ, ಅದಕ್ಕೆ ಕರ್ನಮ್ಮ. ಏ ರಂಗಕಯ್ಯ, ನಮ್ಮ ಮನೆಗೆ ನೀರು ಮುಗ್ದಿದ್ದು ಫಿಲ್ಟ್ರ್ ನೀರು, ಹೋಗಿ ನಮ್ಮ ಹುಡುಗನ ತಗೊಂಬರೋಗು ಅಂತಂದಂದೆ, ನಮ್ಮ ಅಯ್ಯಪ್ಪನ ತಗೊಂಬರೋಗು ಅಂತಂದಂದೆ. ಕರೆಂಟ್ ಇರಲಿಲ್ವಂತೆ, ನಮ್ಮ ಹುಡುಗನ ಮಧ್ಯಾಹ್ನಾಗ ತಂದಿಕ್ಕಿಲ್ಲ. ನಮ್ಮ ಅಯ್ಯಪ್ಪನು ಒಬ್ಬ ಸಾಯಂಕಾಲ ಬಂದಾಗ ಕರೆಂಟ್ ಇರಲಿಲ್ವಂತೆ, ಇವತ್ತು ನೀರಿಲ್ಲ ಫಿಲ್ಟ್ರ್ ನೀರು. ಅದಕ್ಕೆ ಉಣ್ಬೇಕಾಗಿತ್ತು, ಫಿಲ್ಟ್ರ್ ನೀರಿದ್ರೆ ಕೊಡೋಗು ತಾ ಅಂತಂದಂತು. ನೀರು ನೋಡಿದೆ ನೀರಿರಲಿಲ್ಲ. ಅದಕ್ಕೆ ಯಾರ ತಗನ ಒಂದು ವಾಟರ್ can ಇಸ್ಕೊಂಡು ಹೋಗೋಣ ಆಟತಿ, ಬತ್ತೈತೇನೋ ಕರೆಂಟು ಅವಾಗ ತೊತ್ತಾರೆ ಅಂತಂದೇಳಿ ವಾಟರ್ can ಹಿಡ್ಕೊಂಬಂದು ನಮ್ಮ ಉಂಬಕ್ಕೆ ಹೋಕೊಂಡಿತ್ತು ನಮ್ಮ ಅಯ್ಯಪ್ಪ. ಹೇಳು ಸರ್ನ, ಏನು ಕರ್ದಿದ್ದು ನಿಂದು? ಅಲ್ಲ ಕಣೆ ಭಾಗ್ಯಮ್ಮ, ಎಂಥ ಕಾಲ ಬಂತೆ. ಆತ್ ಮೊದಲೆಲ್ಲ ನಾವು ಚೊಂಬು ತಗೊಂಡೋಗಿ ಒಂದು ಚೊಂಬು ನೀರು ತಣ್ಣನಾರು ಇಕ್ಕಿದ್ರೆ ನೀರ ತುಂಬ್ಕೊಂಬತ್ತಿದ್ವಲ್ಲ. ಇವಾಗ ವಾಟರ್ can ಪ್ಲಾಸ್ಟಿಕ್ನಾಗ ಇಟ್ಕೊಂಡು ಓಡಾಡಂಗಾಗೈತಲ್ಲಿ. ನಾವೆಲ್ಲ ಚೊಂಬು ತಗೊಂಡೋಗ್ತಿದ್ವಮ್ಮ, ತಣ್ಣ ನೀರಿದ್ರೆ ಕೊಡು ಅಂತಂದೇಳಿ. ನೋಡಿ, ನೀನು ಫಿಲ್ಟರ್ ನೀರಿದ್ರೆ ಕೊಡು ಅಂತ ವಾಟರ್ can ಇಟ್ಕೊಂಡು ಓಡಾಡಂಗಾಗೈತಿ. ಎಂಥ ಕಾಲ ಬಂತೆ. ಯಾವ್ಯಾವ ಕಾಲಕ್ಕೆ ಏನೇನು ಬರ್ತೈತೆ ಅದನ್ನೆಲ್ಲ ತಗೋಬೇಕಮ್ಮ. ಆಕ ನಿನ್ನ ಕಾಲದಾಗ ಹಂಗಿತ್ತು, ಇವಾಗ ಹಿಂಗೈತಿ. ಇವಾಗ ಏನು ಬರ್ತೈತೆ ಅದನ್ನ ತಗೋಬೇಕು. ಅವಾಗಿಂದೇ ಹೇಳಿರೆ ನಡೀತೈತಿ ಇವಾಗ. ಈಗ ಯಾರು ಚೊಂಬು ಇಟ್ಕೊಂಡು ಹೋಗಲ್ಲ, ಚೊಂಬು ಇಟ್ಕೊಂಡು ಹೋದ್ರೆ ಎಲ್ಲ ಚೆಲ್ತವೆ ಅಂತಂದು ಅಂತಾರೆ. ವಾಟರ್ ಕ್ಯಾನಿನ ತುಂಬ ಇಟ್ಕೊಂಡ್ರೆ ಒಂದನಿ ನೀರು ಚೆಲ್ಲಲ್ಲ ಅಂತಂದೇಳಿ ಇವಾಗೆಲ್ಲ ಪ್ಲಾಸ್ಟಿಕ್ನವೇ ಮತ್ತೆ ಬಂದಿರೋದು. ಕುರಿಯಕ್ಕೆ ಹೋಗೋರು, ಮ್ಯಾಕೆಗೆ ಹೋಗೋರು ಇವಾಗೆಲ್ಲ ವಾಟರ್ ಕ್ಯಾನ್ಗೆ ಗೋಣಿಚೀಲ ಅಂತ ಸುತ್ತಿ ಅದ್ರ ಮ್ಯಾಕೆ ನೀರು ಹಾಕ್ಯಂಡು ತಗೊಂಡೋಗ್ತಾರೆ, ತಣ್ಣಗಿರ್ತವೆ ಅಂತ. ಮೊದ್ಲು ಕಾಲದಾಗೆ ಕುರಿ ಕಾಯೋರು, ಮೇಕೆ ಕಾಯೋರು, ಹೊಲಕ್ಕೆ ಹೋಗೋರು ಎಲ್ಲನ ಎಲ್ಲಿ ಬೋರ್ ನೀರ ಬಾವಿ ನೀರ ಎಲ್ಲಿ ಇರ್ತಾವ ಅಲ್ಲಿ ಕುಡಿಯೋರು. ಇವಾಗ ನೋಡಿ, ಇವಾಗ ಹಂಗೆ ಪ್ಲಾಸ್ಟಿಕ್ನ ಬಂದು ಎಲ್ಲರ ಕೈಯಾಗೂ ವಾಟರ್ ಕ್ಯಾನೇ ಇಟ್ಕೊಂಡು ಹೋಗಿಬಿಡ್ತಾರೆ. ಈಗೇನಿಲ್ಲ, ಮನೆ ಫಿಲ್ಟರ್ ನೀರೇ ಕುಡಿಯೋದು ಮನೆಗಳವ. ಯಾರ ಬಾವಿವು ಅಲ್ಲಿ ಇಲ್ಲಿ ವರ್ತಿ ತೋಟಿ ಕುಡಿಯೋದು ಅವೆಲ್ಲ ಮಾಡೋರು. ಇವಾಗ ಯಾರು ಕುಡಿಯಲ್ಲ. ಅಬ್ಬ, ಇವಜ್ಜಿ ನೋಡೋರು ಕಾಲು ಮಕ್ಕ ಕಾಲೆಸ್ಕೊಂಡು ಕೂಕೊಂಡಿರೋದ, ಕೊಂಡ್ಕೊಂಡಿದ್ರು ಏನು ಮಜಾ. ಅವಳ ಕಣಮ್ಮ ತಾಯಿ, ನಿನ್ನ ಅಲ್ಲಿ ಭಾಗ್ಯ ಮಕ್ಕಳ ಕರಿ ಅಂತಂದಂದಿದ್ದು. ಈಗ ಸರಿ ಬಂದಿದ್ದೀನಿ ಸರ್ನ, ಒಂದು ವಾಟರ್ can ನೀರನ್ನು ಕೊಡಬೇಕು. ಅದೇನು ಹೇಳು ತಾಯಿ, ಕೇಳೋಣ ಸರ್ನ. ನಾನು ಹೋಗ್ಬೇಕು, ನಮ್ಮ ಮನೆಗೆ ಬೈತಾರೆ, ಉಂಬಕ್ಕಿಗೆ ಬಂದಿದ್ದೀನಿ. ನೀರು ಕೊಟ್ಟು ನಮ್ಮ ಅಯ್ಯಪ್ಪಗೆ ಸೊರೆಗಳವ ತುಂಬಿಕೊಟ್ಟು ಬಂದಿದ್ದೀನಿ. ಅದಕ್ಕೆ ಗುದ್ದೆ ಆಡ್ತಿತ್ತು ನೀರು, ಇನ್ನೂ ಒಂದು ದಿವಸ ಇದ್ದಂಗೆ ತೊಂದಿಕ್ಕಾಗಲ್ಲ ಅಂತ ತಡೆ ಮರೆ, ಯಾರ ಮನೆ ತಗೊಂಡು ಒಂದು ದಿವಸ ಇಸ್ಕೊಂಬತ್ತೀನಿ ಅಂತ ಬಂದಿದ್ದೀನಿ. ಅಲ್ಲ ಕಣೆ ಭಾಗ್ಯಮ್ಮ, ಹಾಗಾದ್ರೆ ಇವರ ಪೂಜಾರಜ್ಜರ ಕರಿಯಣ್ಣರಲ್ಲ ಎಂತನ ಅಯ್ಯಪ್ಪ ರಂಗಣ್ಣ ಅಂತಂದಮ್ಮನ ಮಗಳು ಕೆಂಚಮ್ಮನ ಮಗ ಯಾರನ್ನ ಮದುವೆಗೇನಂತೆ ಅಲ್ಲೆಲ್ಲ ಬೆಂಗಳೂರಾಗೆ, ನಿನಗೆ ಗೊತ್ತೇನೆ? ಹಂಗಂತ ಯಾರೋ ಮಾತಾಡ್ತಿದ್ರು, ಅದಕ್ಕೆ ಕೇಳೋಣ ಅಂತಂದೇಳಿ ಕರ್ದನಮ್ಮ ನಾನು.
ಅಲ್ಲ ಕಣಕ್ಕ, ನಾನು ಯಾವಾಗ ಹೋದ್ರೂ ಅವ್ರ ಮನೆ ತಗಸಿನೇ ಹೋಗ್ತೀನಿ. ಗಂಡ ಹೆಂಡ್ತಿ ಇಬ್ಬರು ಕೂಕೊಂಡಿದ್ರು, ತುಟಿ ಹಾಳು ಮಾಡಲಿಲ್ವಲ್ಲಕ್ಕ. ಹಿಂಗೆ ಹುಡುಗ ಮದುವೆಗೈತೆ ಅಂತಂದೇಳಿ ಒಂದು ಸುಸ ಗೊತ್ತಾಗ್ಲಿಲ್ಲಮ್ಮ. ನೆನ್ನೆಸ್ಲ ಮನೆಸ್ಲ ಅಯ್ಯಪ್ಪ ಇಲ್ಲ, ನಮ್ಮ ಅಯ್ಯಪ್ಪ ಬೆಂಗ್ಳೂರಿಗೆ ಹೋಗಿ ಬತ್ತೈತೆ, ಆ ಹುಡುಗನ ತಾಗೆ ದುಡ್ಡು ಇಸ್ಕೊಂಬರಕ್ಕೆ ಹೋಗುತ್ತೆ ಅಂತಂದೇಳಿ ಅಂತಿದ್ಲು. ಎಂತ ನಾನು ಕೇಳಿರೆ, ಏ ಈಗೇನು ಹೋಗೋದೇನು ಬೇಕಾಗಲ್ಲ, ಹುಡುಗರೇ ನಾವೆಲ್ಲ ದೊಡ್ಡವಾಗಿದ್ದಾವೆ, ಸಂಬಳ ಬಂದರೆ ಫೋನ್ಪೇ ಮಾಡ್ತವೆ, ಏನು ನಾವೇನು ಹೋಗೋದೇನು ಬೇಕಾಗಲ್ಲ, ಹಬ್ಬ ಕಾಡವಕ್ಕ ಬರ್ತವೆ ಅಂತಂದು ಅಂಬಳಮ್ಮ. ಇವಾಗ ನೋಡಿದ್ರೆ ದುಡ್ಡು ಇಸ್ಕೊಂಬರಕ್ಕೆ ಹೋಗೈತೆ ಅಂತಂದು ಅಂತಾಳೆ. ಏ ಇಲ್ಲ, ಆ ಹುಡ್ಗ ಮದುವೆ ಆಗೈತಂತೆ, ಅಲ್ಲಿ ಯಾವ್ದೋ ಹುಡುಗಿ ಯಾವುದೋ ಊರಿಂದು ಬಂದಿತ್ತಂತೆ, ಅದನ್ನ ಒಪ್ಕೊಂಡು ಇವ್ರಿಗೆ ಗೊತ್ತಿಲ್ದಂಗೆ ಆಗೈತಂತೆ, ಅದಕ್ಕೆ ನೋಡ್ಕೆ ಬರೋಣ ಅಂತಂದೇಳಿ ಹೋಗಿದ್ದಾನೆ. ದಾಲೇನೆ ಒಂದು 3-4 ವರ್ಷದಿದ್ದ ಲವ್ ಮಾಡ್ತಿದ್ನಂತೆ ಆ ಹುಡುಗಿನ. ಅದಕ್ಕೆ ಒಪ್ಪಿ ಅಮ್ಮಗೆ ಹೇಳಿರೆ ಅಪ್ಪಗೆ ಹೇಳಿರೆ ಮಾಡಲ್ಲ ಅಂತಂದೇಳಿ ಅವನೇಯ ಆಗ್ಯವನಂತೆ. ಅದನ್ನ ಯಾವುದೋ ಫೇಸ್ಬುಕ್ಕಿಗೋ ಏನೋ ಹಾಕಿದ್ರಂತಮ್ಮ, ಫೇಸ್ಬುಕ್ ಅಂಬದೆ ಅಂತದ ನಮಗೆ ಗೊತ್ತಾಗಲ್ಲ, ಅವ್ರು ಅಲ್ಲಿ ಹೆಂಗಂತ ಹೇಳಿ ಮಾತಾಡ್ತಿದ್ರು. ಅದನ್ನ ನೋಡ್ಕೊಂಡು ತಿರ್ಗಾ ಫೋನ್ ಮಾಡಿರಂತೆ, ಏನೋ ಹಿಂಗೆ ಬಂದಿರೋದು ಫೋಟೋ ನಿಜನೇನಾ ಅಂತಂದಂಬಕ್ಕೆ, ಹ್ಞೂ ಕಣಮ್ಮ ಆಗಿದ್ದೀನಿ ಅಂತಂದು ಹೇಳಿ ಅಂದಂತೆ. ಅದಕ್ಕೆ ಅವಳ ಅಯ್ಯಪ್ಪನ ಕಳಿಸಿದಾಳೆ.
ಅವಳ್ದ ಹುಡುಗ ಆಡ್ ದೊಡ್ಡಿತ್ತೆ, ನಮ್ಮ ಮದುವೆ ಮಾಡಂಗಿತ್ತೆ ಅಲ್ಲೇನೆ?
ಏ ಆ ಹುಡ್ಗುಗೆ ಮೀಸೆನ ಕಪ್ಪೆತ್ತಿಲ್ಲ ಹೇಳತ್ತ. ಅದು ಯಾವ ವಯಸ್ಸಿಂದು ಏನು, ಇನ್ನೊಂದು 25 ವರ್ಷ ಆಗೈತಾ ಏನು 23 ವರ್ಷ ಆಗೈತಾ, ಅದು ಯಾವ ದಿನದ್ದು ಅವು ಕುಣ್ಕೊಂಡು ಮದುವೆಗಿದ್ದಾವೆ. ಅವು ಎತ್ಲ ಎತ್ಲವ ಏನು ಕತೆ, ಅಲ್ಲೆಲ್ಲ ಬಂದು ಸೇರ್ಕೊಂಡಿರ್ತವೆ ಬೆಂಗಳೂರಾಗೆ. ಆ ಜೊತೆಗೆ ಕೆಲ್ಸಕ್ಕೆ ಪಲ್ಸಕ್ಕೆ ಅಂತಂದೇಳಿ ಜೊತೆಗೆ ಹೋಗ್ತವೆ, ಓಡಾಡ್ಕೊಂಡು ಮಾತಾಡ್ಕೊಂಡಿರ್ತವೆ, ಹೋಗ್ತವೆ. ಯಾತ್ಲವ ಏನು ಕತೆ ಅದೇ. ಅಲ್ಲೇನು ಬೆಂಗಳೂರು ಯಾವ್ಯಾವ ಕಡೆಯಲ್ಲಿದ್ದ ಬಂದಿರ್ತಾರೆ, ಯಾವ ಊರು ಅಂತಂದು ಹೇಳ್ತೀಯ, ಹಾಗೇದಾನೆ. ಅವಳು ಅವ್ರು ಯಾರ ಸಂಬಂಧಿಕರು, ಅವರ ಕಾಕನ ಮಗನ ಮಗಳು ಯಾರ ಮಗಳು ಸಂಬಂಧಾಗೆ ಒಂದಿತ್ತಂತೆ. ಅದನ್ನ ಮಾಡ್ಕೊಂಬನ ಮನೆ ಹೊಲ ಸಿಗುತ್ತೆ, ಒಂದೇ ಹುಡುಗಿ ಅಂತಂದು ಅಂತಿದ್ಲು. ಹುಡುಗಿ ಒಂದಿಟ್ಟು ಸುಮಾರಂತೆ. ಅದಕ್ಕೆ ಆ ಹುಡುಗ ಆಗ್ದಂಗೆ ಹೇಳ್ದಲೆ ಕೇಳ್ದಲೆ ಅದೇ ಮದುವೆಗೀತಿ. ಯಾರ್ದನ ಆಗಿದ್ರೆ ಊರು ತುಂಬ ಸರಳು, ಎಲ್ಲರ ಕೊಟ್ಟು ಹೇಳ್ಕೊಂಬರೋಳು, ಆ ಹುಡುಗ ಮದುವೆಗೀತಿ ಅಂತ ಅಂತಾನ. ಸಪ್ಲೇಟ್ ಬಿಟ್ಟಿಲ್ಲ ನೋಡು, ಹಂಗೇನೆ ಒಬ್ರು ಕೊಟ್ಟು ಒಂದು ಮಾತಾಡಲ್ಲ, ಏನೂ ಆಗಿಲ್ವೇ ನಮ್ಮಂಗೆ ಅನ್ವಾಗ ಇದ್ದಾರೆ, ದಿನ ಇದ್ದಂಗೆ ಇದ್ದಾರೆ. ಬಿಡು, ಅವನು ಒಪ್ಪಿದ್ದ ಅವನಾದೇ ಅವ್ನ ಕಣ್ಣಕ್ಕೆ ಅವ್ನು ಬೆಳಿಕೊಂಡ್ರೆ ಅವಳಲ್ಲ ಯಾರನ್ನ ಇಕ್ಕಿರೆ ಕಣ್ಣಕ್ಕೆ ಬೆಳಿಕ್ತೆ ಅಂತ ನೀರು ಸುರಿಸ್ತಾರೆ. ಅವು ಮಾಡ್ಕೊಂಡನ ತಿನ್ಲಿ, ಮಾಡ್ದಂಗನ ಇರಲಿ, ಇವರೇ ಮಾಡಿಕ್ಲೇಳು. ಅವು ಇಟ್ಕವ ಆಗಿರವಾದರೆ ಹೊಂದ್ಕೊಂಡು ಹೋಗ್ತವೆ. ಯಾರನ್ನ ತಂದೆ ತಾಯಿ ಮದುವೆ ಮಾಡಿದ್ದವಾದರೆ ನೀನೇ ಮಾಡಿದ್ದು, ಬದುಕು ಬರಲ್ಲ ಬಾಳ್ ಬರಲ್ಲ, ನೀನೇ ಮಾಡಿದ್ದು, ನಾನು ಹಾಕ್ತಿದ್ದಿಲ್ಲ, ಇಂಥಳ್ನು ತಂದು ಕಟ್ತೆ ಅಂಥಳ್ನು ತಂದು ಕಟ್ಟೆ ಅಂದೆ ಅಂತ ತಂದೆ ತಾಯಿ ಕುಟ್ಟೆ ಖ್ಯಾತೆ ಮಾಡ್ತವೆ. ಅವು ಇಟ್ಕವಾದರೆ ಏನಾನ ಮಾಡಲಿ ಏನಾನ ಬಿಡಲಿ, ಅವರೆಲ್ಲ ಸುಮ್ಮನೆ, ಇಲ್ಲಾಂದ್ರೆ ಅವರೇ ಮಾಡ್ಕೊಂಡು ಹೋಗ್ತಾರೆ. ಅಡುಗೆ ಮಾಡೋಕೆ ಬರ್ದಿದ್ರು, ಕಸ ಗುಡ್ಸೋಕೆ ಬರ್ದಿದ್ರು, ಈಗಿನ ಕಾಲದಾರೇನು ಅವರೇ ಕಸ ಗುಡಿಸ್ತಾರೆ, ಅವರೇ ಅಡುಗೆ ಮಾಡಿ ಹೆಂಡ್ತಿಯರ ಮುಂದಕ್ಕೆ ಇಕ್ತಾರೆ. ಈಗೇನಿಲ್ಲ, ಸೀರೆ ಒಗಿ ಅಂದರೂ ಒಗಿತಾರೆ.
ನಮ್ಮ ಕಾಲದಾಗೆಲ್ಲನ ತಂದೆ ತಾಯಿ ಹೋಗಿ ಒಪ್ಪಿ ಈಗ ನಮ್ಮ 30 ವರ್ಷದ ತನಕ ಇರಾರಮ್ಮ. ಯಾರು ಈಗ ಹಿಂಗೆ ಇಟ್ಟಿಟ್ಟು ಹುಡುಗರೇನ ಮೀಸೆನ ಬಂದಿಲ್ಲ, ಆವಾಗಲೇ ಮದುವೆ ಆಗ್ತಾವೆಲ್ಲ ಇವಾಗ. ಆವಾಗಿನ ಕಾಲದಂಗಲ್ಲ, ಅವಾಗ ವ್ಯವಸ್ಥಿನ ತಕ ಇರಾರು, ಒಂದಿಟ್ಟು ವಯಸ್ಸಾಗೋ ತಕ ಇರಾರು ಗಂಡಸರು. ಏನೋ ಹೆಣ್ಣು ಹುಡುಗರನ್ನ ಮಾತ್ರ ಜಲ್ ಜಲ್ ಮದುವೆ ಮಾಡಾರು, ಗಂಡು ಮಕ್ಳಿಗೆ ಜಲ್ದ್ ಮಾಡ್ತಿಲ್ಲ, ಆಸ್ತಿನ ತಕ ಇರಾರಮ್ಮ. ಇವಾಗೇನು ಹಿಂಗೈತೆ, ಬರೀ ಎಲ್ಲನ ನೋಡು ಒಪ್ಪು ಮದುವೆಗೇನು ಒಪ್ಪು ಮದುವೆಗೆವ್ರೆ ಅಂತಂದಂತಾರೆ. ಹುಡುಗ ಹುಡುಗಿ ಒಪ್ಪೋದು, ಎಲ್ಲ ನಾವು ದೇವ್ರ ಗುಡಿಯಾಗೆ ಮದುವೆ ಮಾಡ್ಕೊಂಡು ಬರೋದು. ಯಾವ್ದನ ಆಗ್ಲೇಳು, ಯಾವ ಊರನ ಆಗ್ಲೇಳು. ಅಲ್ಲ ಕಣೆ ಭಾಗ್ಯಮ್ಮ, ಏಟತ್ತಾತೆ ಬಂದು ನೀರಿಗೆ ಅಂತ ಬಂದಾಳು, ವಾಟರ್ can ಇಟ್ಕೊಂಡು ಒಂದು ರಾಸ ತಕ ಮಾತಾಡ್ತಾ ನಿಂತಿದ್ಯಾ, ಅಂಥದ್ದೇನೈತೆ ತಾಯಿ ವಿಷಯ? ಅವಾಗ್ನಿದ್ದ ಮಾತಾಡ್ತಲೇ ಇದ್ದೀರಾ? ಏ ಅಲ್ಲ ಕಣೆ ಕರಿಯಮ್ಮ, ಅದೇ ಇವರ ಕೆಂಚಮ್ಮನ ಮಗ ಮದುವೆಗಿದ್ದಾನಂತೆ. ಈ ಅಜ್ಜಿ ಅಲ್ಲೆಲ್ಗ ಹೋಗಿದ್ದೆ, ಯಾರ ಹಂಗಂದ್ರು, ಗೊತ್ತಾತೆ ನಿಮ್ಮ ಮನೆ ವಿಷಯ ಅಂತಂದೇಳಿ ಹೇಳ್ತಿತ್ತು. ಅದಕ್ಕೆ ಇಲ್ಲಮ್ಮ, ನಾನು ಹೋಗಿದ್ದೆ ಅವ್ರ ಮನೆ ತಕ್ಕೆ, ಅವ್ರು ಯಾರು ಇಬ್ಬರು ಗಂಡ ಹೆಂಡತಿ ಇಬ್ಬರು ಇದ್ದರು, ಏನೂ ಆಗಿಲ್ವೇ ನಮ್ಮಂಗೆ ಇದ್ದರು, ಯಾರ್ದು ಗೊತ್ತೇ ಇಲ್ವೇ ನಮ್ಮಂಗೆ. ಆ ಹುಡುಗರೆಲ್ಲ ಮಾತಾಡ್ತಿದ್ವಂತೆ, ಎಲ್ಲ ಫೇಸ್ಬುಕ್ಕಿಗೆ ಬಿಟ್ಟಿದ್ರಂತೆ ಮದುವೆಗಿರೋದ ಫೋಟೋ ನೋಡಿ ಆ ಹುಡುಗರೆಲ್ಲ ಹಂಗಂತಂದು ಅಂತಿದ್ರು, ಆ ಹುಡುಗ ಮದುವೆಗೈತೆ ಅಂತಂದೇಳಿ ಎಲ್ಲ ಎತ್ಲದ ಬಂದಿತ್ತಂತ ಯಾವುದೋ ಅಲ್ಲೆಲ್ಲ ಒಪ್ಕೊಂಡು ಮದುವೆಗಿದ್ದಾನಂತೆ, ಅದನ್ನ ಹೇಳ್ತಿತ್ತು ನೋಡು. ಉಂಕಣೆ ಭಾಗ್ಯಮ್ಮ, ಅವ್ರದ್ದಾದ್ರೆ ಒಂದು ಸುಸ ಗುಟ್ಟು ಬಿಟ್ಕೊಡಲ್ಲ ಯಮ್ಮ. ಹಾಂ, ಆಗಿದ್ದಾನೆ ಅಂತಲೂ ಹೇಳಲ್ಲ, ಆಗಿಲ್ಲ ಅಂತಲೂ ಹೇಳಲ್ಲ, ಎಲ್ಲರೂ ಮಾತಾಡ್ತಾ ಇದ್ದಾರೆ ಅಲ್ಲೇ ಊರು ತುಂಬ. ನಾನು ಅದೇನೋ ಅಂದಂಗೆ ಸೂಜಿಗೆ ಮೊಟ್ಟೆ ಕಟ್ಟಿ ನಿಲ್ಲುತ್ತೆ, ಅತ್ಲಿದ್ದಲ್ಲಾದ್ರೂ ಬಿದ್ದೆ ಬೀಳುತ್ತೆ, ಅವಳು ಬಚಿಕೆಂಡ್ರೇನು ನಿಲ್ಲುತ್ತೆ, ಆಗಿರತ್ತೆ ಬದ್ದಂತೆ. ಅದು ನೀನೇನು ಬಚಿಕೆ ಮಾದು? ಅವರಪ್ಪ ಹೋಗಿತ್ತಲ್ಲ ಗೊತ್ತಾಗುತ್ತೆ, ಬಂದರೆ ಬರ್ತಾನ ಏನೋ ಅಲ್ಲೇ ಇರ್ತಾನ ಗೊತ್ತಿಲ್ಲ. ಅವ್ನು ಇನ್ನೆಲ್ಲಿ ಬರ್ತಾನೆ? ಬೆಂಗಳೂರ ಮದುವೆ ಆಗಿದ್ದಾನಂದರೆ ಆ ಮದುವೆಗಿರೋ ಈ ಹಳ್ಳಿಗೆಲ್ಲಿ ಕಾಪಡ ಮಾಡ್ತಾವೆ, ಬರಲ್ಲ. ಅವೇನು ತಂದೆ ತಾಯಿಗೆ ಕೂಳಾಕೊಂಡಿರ್ತಾವೆ, ಅವೇ ಹೆಣ್ರು ಮಕ್ಳು ಸೆಕೆಂಡ್ ಅಲ್ಲಿರೋದೇ. ಅವ್ರು ಅವರಪ್ಪ ಹೋಗಿತ್ತಲ್ಲ ನೋಡ್ಬೇಕು, ಏನೋ ಕರ್ಕೊಂಬರ್ತಾನ ಹೆಂಗೆ ಮಾಡ್ತಾನೆ ಎಂಬುದು. ಆಪಿಲ್ ಬರ್ಬೇಕಲ್ಲ ಹಳ್ಳಿಗೆಲ್ಲ. ಆಗ ಈಟ ಒಟ ಓದೋದು, ಬೆಂಗಳೂರು ಕಡೆಗೆ ಹೋಗೋದು ಕೆಲಸಕ್ಕೆ ಅಂತಂದೇಳಿ, ಅದು ದುಡಿಯೋಕ್ಕೆ ಅಂತ ಹೋಗೋದು, ಅದೇ ಮದುವೆ ಆಗೋದು. ಬೆಂಗ್ಳೂರಿಗೆ ಹೋಗಿದ್ದಂಗೆ ಏನು ಬತ್ತೈತೆ ಏನು ಕತಿ, ಆ ತೆಳಗು ಬೆಳಗು ಇರೋದು ನೋಡಿನೇ ಮದುವೆ ಆಗ್ತವೆ. ಅವೇನು ಬದುಕು ಬಾಳು ಮಾಡೋದು ನೋಡಿ ಏನು ಮದುವೆ ಆಗಲ್ಲ, ಹಂಗೆ ತೆಳಗು ಬೆಳಗು ಇರೋದು ನೋಡಿನೇ ಮದುವೆ ಆಗಿಬಿಡ್ತವೆ, ಚೆನ್ನಾಗೆ ಬಿದ್ದುಬಿಡ್ತವೆ, ಆಗಿಬಿಡ್ತವೆ ಮದುವೆನೇ. ಏ ಇಲ್ಲ, ಅವಳು ಮದುವೆ ಮಾಡೋಣ ಸಂಬಂಧ ಒಂದೈತೆ ಮಾಡ್ಕೊಂಬರೋಣ ಅಂತಂದೇಳಿ ಅಂತಿದ್ಲು. ಮಾಡ್ಕೊಂಬರೋಕ್ಕೆ ಆ ಹುಡ್ಗ ಪಿಳ್ಳೆ ಚೆನ್ನಾಗಿಲ್ಲ ಅಂತಂದೇಳಿ ಹಿಂಗೇನೆ ಕತೆ ಕಳೆದೈತಿ. ಹೇಳ್ತಿದ್ಲಂತಿಲ್ಲ, ಅದನ್ನೇ ಮಾಡ್ಕೊಂಬರೋಣ, ಇಟ್ಟು ಹೊಲ ಮನೆ ಐತಿ, ಒಂದೇ ಹುಡುಗಿ, ನಮಗೂ ಸಂಬಂಧ ಬೇಕು, ನಾವಾಗದೆ ಯಾರಾಗದು ಅಂತಂದಂಬತ್ಗೆ ಆ ಹುಡ್ಗ ಒಪ್ತಿರ್ಲಿಲ್ವಂತೆ. ಅದಕ್ಕೆ ನಿಪಟ್ಟಿನ ಕರ್ಕೊಂಡೋಗಿ ತಿರ್ಗಾ ಮದುವೆ ಮಾಡ್ತಾನೆ ಅಂತಂದೇಳಿ ಅದೇ ಆಗಿಬಿಟ್ಟೈತೆ ಆ ಹುಡ್ಗ. ನಾವು ಎಂದನ ತಮಾಷೆಗೆ ಎಂದಪ್ಪ ನಿಮ್ಮ ಅಮ್ಮನ ಮಗಳನ್ನ ಮದುವೆ ಆಗೋದು, ಪಾಯಸ ಉಣ್ಸಲ್ವೇ ಅಂತಂದಂದರೆ, ಯಾವ ಇವ್ರಿಗೆ ಪಾಯಸ ಅಂತೆ ಮಾಡಿಕವ, ಪಾಯಸ ಏನು ಈಗಲೇ ಮಾಡೋಣ ಬಿಡತ್ತೆ, ಬಾ ಏನು ಶಾವಿಗೆ ಪಾಯಸ ಬೇಕಾ ಅಕ್ಕಿ ಪಾಯಸ ಬೇಕಾ ಯಾಕೆ ಬೇಕು ಅಂತ ತಮಾಷೆ ಮಾಡೋನು. ಅಲ್ಗೋದ್ರೆ ನೋಡು ಹೆಂಗೆ ಮಾಡ್ಯಾವನಿ. ಲವ್ ಮಾಡೋದು ಲವ್ ಮಾಡೋದು ಅಂತಂದಂಬದು ಇದು ಒಳ್ಳೆ ಹೆಚ್ಚಿಬಿಟ್ಟೈತಮ್ಮ. ಅದೇ ಅಂತದ ಲವ್ ಮಾಡೋದು ಲವ್ ಮಾಡೋದು ಅಂತ ಹೇಳ್ತಾರೆ.
ಎಲ್ಲಿ ನೋಡಿರೂ ಯಾವ ಊರಾಗನ ತಗೊಳಮ್ಮ, ಓಡಾಗ ಮದುವೆ ಆದ್ರಂತೆ ಅಂತಂದು ಹೇಳಿ ಹೆಚ್ಚಾಗ್ಬಿಟ್ಟೈತಿ ಇದೇನೆ. ಕೇಳೋಕ್ಕಾಗಲ್ಲ, ಹೇಳೋಕ್ಕಾಗಲ್ಲ. ತಂದೆ ತಾಯಿ ಒಪ್ಪಿ ಮದುವೆ ಮಾಡೋ ತನಕ ಇರಂಗೇ ಇಲ್ಲ ಹುಡುಗರು. ಅವೇನಿಲ್ಲ, ಆಗಿ ಬಂದ್ಬಿಡ್ತವೆ. ಆಮೇಲೆ ಅದೇನಕ್ಕೆ ಕಿತ್ತಾಡ್ ಕಿವಿ ಹರ್ಕೊಂಡು ಈಗ ಆಗ್ಬೇಕಾದಾಗ ಇದ್ದಿದ್ದು ಸೀರೆ ಯಾವಾಗಿರಲ್ಲ ಸಂಸಾರ ಕಟ್ಕೊಂಡಾಗ. ಈಗೇನು ಅಲ್ಲಿ ಇಲ್ಲಿ ಸುತ್ತರ್ಕೊಂಡು ಅದು ಇದು ತಿನ್ಕೊಂಡಿರ್ತಾವಲ್ಲ, ಹಿಂಗೆ ನೋಡ್ಕೊಂತಾರೆ, ಹಿಂಗೆ ಮಾಡ್ತಾರೆ ಅಂತ ಅಮ್ಮಂಗೆ ಆಗುತ್ತೆ. ಆಮೇಲೆ ಅವೇ ಸಂಸಾರ ಕಟ್ಕೊಂಡು ಉಪ್ಪು ಹುಳಿ ಹೊಂದಿಸ್ಬೇಕಾದಾಗ ಕಿತ್ತಾಡ್ ಕಿವಿ ಹರ್ಕೊಂಡು ಅಲ್ಲೆದಲ್ಲೇ ನಡಂತ್ರ ಕೈ ಬಿಟ್ಟು ಅದೇ ಇನ್ನೊಂದು ಮದುವೆ ಆಗಕ್ಕೆ ಹೋಗ್ತಾರೆ. ಹಿಂಗೆ. ಹಂಗಂದ್ರೆ ಕನ್ನಡದಾಗೆ ಪ್ರೀತಿ ಮಾಡೋದು ಅಂತಂದು ಹೇಳಿ ನೀನೇನು ಇಂಗ್ಲೀಷ್ ಬರ್ದಿಲ್ದಿದ್ರು ಲವ್ ಮಾಡೋದು ಲವ್ ಮಾಡೋದು ಅಂತ ಹೇಳ್ತೀಯ ಯಾತಮ್ಮಂಗೆ ಎಂದು ಗೊತ್ತಿಲ್ದವ್ರಿಗೆ. ಅದನ್ನೇನು ಒಪ್ಪಿ ಮದುವೆ ಆಗಿದ್ದಾನೆ ಅಂತಂದು ಹೇಳೋದಮ್ಮ. ನಮ್ಮಂಥವ್ರಿಗೆ ಲವ್ ಮಾಡಿ ಮದುವೆ ಆಗಿದ್ದಾನೆ, ಲವ್ ಮಾಡಿ, ನಾವು ಯಾತ ಲವ್ ಮಾಡಿ ಮದುವೆ ಆಗೋದು ಅಂದ್ರೆ ಯಾತದ್ದು ಅಂತಂದು ಅಂತೀವಿ. ಒಪ್ಪಿ ಮದುವೆ ಆಗಿದ್ದಾನೆ ಅಂತ ಹೇಳಿರತ್ತಮ್ಮ ಕನ್ನಡದಾಗೆ. ನಾನು ಈ ದಿವಸ ಯಾತ ಅಂದ್ಕೊಂಡಿದ್ದಲ್ಲ ಮಣಿ ಅದನ್ನ. ಅವಳು ಹೆಂಗೆ ಹೇಳ್ಕೆಮಳು, ನಮ್ಮ ಹುಡುಗರು ನಾವು ಹೇಳ್ದಂಗೆ ಕೇಳ್ತವೆ, ದುಡ್ದಿದ್ದೆಲ್ಲ ಕೈಗೆ ತಂದು ಕೊಡ್ತವೆ, ನಮ್ಮನ್ನು ತಿರುಗಿಸಿ ಒಂದು ಮಾತಾಡಲ್ಲ ಅಂತಂದಂಬಳವಳು. ಈಗ ನೋಡ ಹುಡುಗ ತಿರುಗಿಸಿ ಒಂದು ಮಾತಾಡ್ದಂಗೆ ಹೇಳ್ದಲೆ ಕೇಳ್ದಲೆ ಮದುವೆ ಆಗಿರೋದ. ಏ ನಿಮ್ಮವ್ವ ಮುಗಿಯಲ್ಲಮ್ಮ ತಾಯಿ, ಮಾತಾಡ್ತಾ ಮಾತಾಡ್ತಾ ಯಾತತ್ತ ಮಾತಾಡ್ತಲೇ ಇರೋದೇನೆ. ಯಾರು ಮದುವೆ ಆದ್ರೆ ನಮಗೇನು ಬರೋದೈತೆ ಬಿಡು, ಮದುವೆ ಆದ್ರೆ ಏನು ಕೇಡೆ, ಮಕ್ಳಾದ್ರೆ ಕೇಡೆ, ಆದರೂ ಆಗ್ತಾನೆ. ಈಗ ನಮ್ಮ ಅಯ್ಯಪ್ಪಗೆ ಉಂಬಕ್ಕೆ ಬಂದಿದ್ದೆ, ಏನಾತ ತೆಟೆಗಳ್ದು ಮುದ್ದೆ ಅನ್ನ ಯಾತದು ಕೇಳಲಿಲ್ಲ ಏನಿಲ್ಲ, ನೀರು ತಂದು ಕೊಡ್ತೀನಿ ಅಂತ ಬಂದಿದ್ದೀನಿ. ಈಗ ಗ್ರಾಚಾರಕ್ಕೆ ಬಿಡಿಸ್ತಾನೆ ನಮ್ಮ ಅಯ್ಯಪ್ಪ.
ಯಮ್ಮೋ, ನೀನವಿನ ಮಾತು ಮುಗಿಯಿಲ್ಲ. ಅಪ್ಪನ ತಟ್ಟೆಗಳು ಮುಗ್ದು ಮುಗ್ದು ನಾನು ಅನ್ನ ಇಕ್ಕಿ ಬಂದಿದ್ದೀನಿ. ಅಯ್ಯಪ್ಪ ನೀರಿಲ್ದಲೇನೆ ಆ ಮುಂಡೆ ಎತ್ಲಾಗೋದ್ಲದತ್ತು ವಾಟರ್ can ಇಟ್ಕೊಂಡು ಅವಳನ್ನ ಹೋಗಲ್ಲ, ಒದ್ದೆ ಹಾಕೊಂಬರಗಲ್ಲ ಅಂತಂದೇಳಿ ಅಪ್ಪಯ್ಯ ಸಿಟ್ಟಾಗಿತ್ತು. ಬಾ, ಇವಾಗ ವಾಟರ್ can ತಗೊಂಡು ಅಪ್ಪ ಸರಿಯಾಗಿ ಗ್ರಾಚಾರ ಬಿಡಿಸ್ತೈತೆ ನಿನ್ನ. ಇಲ್ಲೇ ನಿಂತ್ಕೊಂಡಿದ್ದೀವಿ ಒಂದು ರಾಸ ತಕ ಮಾತಾಡ್ಕೊಂಡು. ಆ ನೀರನ್ನು ತಂದ್ಕೊಟ್ಟು ಬಂದು ಮಾತಾಡಿದ್ರೆ ಆಗ್ತಿದ್ದಿಲ್ಲ. ಅಪ್ಪ ಬಾಯಲ್ಲಿ ಗಲಾಟೆ ಮಾಡು ತಾಲೇನೆ ತಟ್ಟೆಯ ಉಂಡು ಅಲ್ಲಿ ಬಿಟ್ಟು ಹೊರಗೆ ಕೂತ್ಕೊಂಡೈತಿ. ಹೋಗಲ್ಲ, ಅವಳು ಎತ್ಲಾಗೋದ್ಲು ನೋಡ್ಕೊಂಬರಗಲ್ಲ ಅಂತಂದೇಳಿ ಅಂತಿತ್ತು. ಕರೆಂಟೂ ಬಂದಿತ್ತು. ಆಲೆ ನೀರ ಅಪ್ಪ ಹೋಗಿ ಬೈಕ್ನಾಗ ತಗೊಂಬಂತು, ನಿನ್ನಿನ್ನ ಇಲ್ಲೇ ನಿಂತ್ಕ.
ಯಾಕ ನಾನು ನಿನ್ ಕುಟ್ಟು ಮಾತಾಡ್ತಾ ನಮ್ಮ ಅಯ್ಯಪ್ಪ ಮುದ್ದೆ ಇಕ್ಕಿ ಬಂದಿದ್ದೆ, ದ್ಯಾಸನೆ ಮರ್ತೆ, ಅನ್ನನೂ ಇಕ್ಕಿರ್ಲಿಲ್ಲ ಏನಿಲ್ಲ. ನೋಡಿ ಹುಡುಗಿರೋ ಹೊತ್ತಿಗೆ ಇಕ್ಕೈತೆ, ಇನ್ನೂ ಸರಿಯಾಗಿ ಬೈಯಾರ ಮುದ್ದೆ ಇಕ್ಕಿ ಎತ್ಲಾಗ ನಾದೇವದೆ ಅಂತ. ನಾನು ಒಂದು ವಾಟರ್ can ತಗೊಂಡೋಗಿ ಇಕ್ಕಿ ಬಂದರೂ ಬತ್ತಿದ್ದೆ, ಇಲ್ಲೇ ನಿಂತ್ಕೊಂಡ್ಬಿಟ್ಟೆ. ಮಾತಿನ ಮೇಲೆ ದ್ಯಾಸ ಆಗಿಬಿಟ್ರೆ ಇಂಥವು ಯಾತವ ನಾನು ಅದ್ರ ಮೇಲೆ ದ್ಯಾಸ ಹೋಗುತ್ತೆ ಹೊರತು ಮನೆ ಕಳಗುಳ್ದು ದ್ಯಾಸ ಬರಲ್ಲ. ಈಗ ಹೋದ್ರೆ ಸಾಕು ನಮ್ಮ ಅಯ್ಯಪ್ಪ ರಾತ್ರೆಲ್ಲ ಬೈತಾನೆ ಅನ್ಬೇಡ, ಈಗ ಸರಿಯಾಗಿ ಬೈತಾನೆ. ನೀ ಕುಡಿಯೋಕೆ ನೀರಿಲ್ದಂಗೆ ನಿಮ್ಮಂಥವ್ರು ಏನಿಲ್ಲ, ಹೋದ್ರೆ ಜೀವ ಕಳೆದು ಬಿಡ್ತೀರ, ನೀರು ತತ್ನಿ ಅಂತಂದು ಮುದ್ದೆ ಇಕ್ಕೋಗಿ ನೀರಿಲ್ಲ ನೀಡಿಲ್ಲ ಅಂತಂದೇಳಿ ಸರಿಯಾಗಿ ಬೈತೈತಿ. ನೋಡಿ ಹುಡುಗ ಅಲ್ಲೇ ಹುಡಿಕೊಂಬಂದೈತಿ, ಈಗ ಹೋಗಿ ಹೇಳುತ್ತಿ ಹುಡುಗ್ನೂ ಅಮ್ಮ ಎಲ್ಲಿ ಮಾತಾಡ್ತಾ ನಿಂತಿತ್ತು ಅಂತ. ಬೇಡ ಕಣ್ ತಾಯಿ, ಮಾತಿನ ಮೇಲೆ ಬಿದ್ದುಬಿಟ್ರೆ ನಿಗ ಯಾವುದು ದ್ಯಾಸನೇ ಬರೋದಿಲ್ಲ. ನೀರು ತಣ್ಣಗಲ್ಲದ್ದು ನಿನ್ನ ತಪ್ಪು ಅಯ್ಯಪ್ಪ, ಯಾತ ನಾ ಮಾತಾಡಲಿ ಒಂದು ಕ್ಷಣ ಹೊತ್ತು ಸುಮ್ಮನಿರು. ಅಯ್ಯಪ್ಪನ ಸಿಟ್ಟು ತಣ್ಣಗಾಗತ್ತಕನ ಆಮೇಲೆ ಸುಮ್ಮನಾಗುತ್ತೆ. ನೀನು ಎದುರಿಗೆ ವಾತಕೋಬೇಡ, ಅವಾಗ ಇನ್ನೂ ಜೋರಾಗ್ತಾರೆ. ಏನಾನ ಅಂದ್ಕೊಂಡೆ ಸುಮ್ಕಿರಾದ್ರಾತು. ಏ ನಾನು ಮಾಡ್ತಿದ್ದೆ ಥರ ನಂಬ್ತಿದ್ದೆ, ಹಿಡ್ದಿಕ್ತೆ ಆ ದ್ಯಾಸನೆ ಹೊತ್ತು ಅಂತ ಯಾಕನ ಒಂದು ಹೇಳಿಲ್ಲ ಅಂದರೆ ಸುಮ್ಮನಿರು, ಮಾತಾಡ್ದಂಗೆ ಸುಮ್ಮನಿರು, ಅವಾಗ ಸುಮ್ಮನಾಗುತ್ತೆ ಅಯ್ಯಪ್ಪ ಎಲ್ಲಾನು.
ಓ ನಮ್ಮ ತಾಯಿ, ಒಂದೀಟು ಮಾತಾಡ್ಬಿಟ್ರೆ ಸಾಕು, ಏನಿಲ್ಲ ನಮ್ಮ ಅಯ್ಯಪ್ಪ ಅದನ್ನೇ ಜೋರು ಮಾಡಿಬಿಡುತ್ತೆ. ನಾನು ಸುಮ್ಮನೆ ಇರ್ತೀನಿ, ಕಿವಿ ಕೇಳ್ದಲ್ಲ ಹಂಗೆ ಸುಮ್ಮನೆ ಒಳಕ್ಕೆ ಹೋಗಿ ಸುಮ್ಮನೆ ಇದ್ಬಿಡ್ತೀನಿ.
ಯಾಕೆ ಹೇಳಿದ್ದು ಅಯ್ಯಮ್ಮ ಭಾಗ್ಯಮ್ಮ, ಯಾಕೆ ಹೇಳ್ತಿತ್ತಲ್ಲೇ, ಯಾಕೆ ಹೇಳ್ತಿದ್ದಿದ್ದು?
ನಿನಗೆ ಕಿವಿ ಕೇಳಿಸಲ್ಲ, ಪಾವು ಕೇಳಿಸಲ್ಲ, ಸುಮ್ಕಿರು. ಅದನ್ನು ಹೇಳಿ ಹರಿಸ್ಕೊಂಬಕ್ಕಾಗಲ್ಲ, ಯಾತದು ಇಲ್ಲ, ಸುಮ್ಮನೆ ಇರು. ನಿನ್ಗೆ ಯಾಕೆ ಅವೆಲ್ಲ ಸುದ್ದಿ ಕಟ್ಕೊಂಡು ಈಗ ಹೋಗಿ ನೀನೇನು ಬಗೆಹರಿಸ್ತೀಯ? ಸುಮ್ಮನೆ ಮುದ್ದೆ ಉಂಡು ಸುಮ್ಮನೆ ಕುಕ್ಕ ಮತ್ಕಲ್ತ್ಕ. ಅವೆಲ್ಲ ಏನು ಅವ್ರು ಯಾಕೆ ಮಾತಾಡ್ತಿದ್ರು, ಇವ್ರು ಯಾಕೆ ಮಾತಾಡ್ತಿದ್ರು, ಯಾಕೆ ಕೇಳಕ್ಕೋಬೇಡ. ಅವು ಜೋರಾಗಿ ಹರಿಸ್ಕೊಂಡು ಹೇಳೋಕ್ಕಾಗಲ್ಲ ಇನ್ನ ನಿನಗೆ. ಸುಮ್ಮನೆ ಇರು, ಅದೆಲ್ಲನ ಮುಂದಕ್ಕೆ ಬಂದಾಗ ಅದೇ ಗೊತ್ತಾಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ನಿಮ್ಮೂರಾಗ ಹಿಂಗೆ ಒಪ್ಪ ಮದುವೆ ಆಗೋದು ಏನಾದರೂ ನೋಡಿದ್ದಿದ್ರೆ ಕಾಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನೋಡ್ತಿದ್ರಲ್ಲ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you.